ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು 2024ರ ಡಿಸೆಂಬರ್ ತಿಂಗಳಿನ ಮೇಷರಾಶಿಯವರ ಗೋಚಾರ ಫಲವನ್ನು ಮಾತ್ರ ಹೇಳ್ತಾ ಇದ್ದೇನೆ. ಡಿಸೆಂಬರ್ ತಿಂಗಳಿನಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆ ಹೊಂದುತ್ತಾ ಇದ್ದಾವೆ, ಇದರ ಪರಿಣಾಮ ಮೇಷರಾಶಿಯವರ ಮೇಲೆ ಏನು ಅನ್ನೋದನ್ನು ನೋಡೋದಾದರೆ, ಡಿಸೆಂಬರ್ 2ನೇ ತಾರೀಕು ಶುಕ್ರ ಗ್ರಹನು ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಸ್ಥಾನಪಲ್ಲಟವನ್ನು ಹೊಂದ್ತಾ ಇದ್ದಾನೆ. ಸೂರ್ಯದೇವನು 16ನೇ ತಾರೀಕು ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಮೇಷರಾಶಿಯವರಿಗೆ ಹೆಚ್ಚಿನ ಶಕ್ತಿ ಪ್ರಾಪ್ತ ಆಗುತ್ತೆ. ಮೇ 28ನೇ ತಾರೀಕು ಶುಕ್ರನು 11ನೇ ಮನೆಗೆ ಬರ್ತಾ ಇದ್ದಾನೆ ಮೇಷರಾಶಿಯವರಿಗೆ. ಇದರಿಂದ ಉತ್ತಮ ಫಲಗಳೇ ದೊರೀತಾ ಇದೆ ಇವರಿಗೆ. ಸ್ಥಾನಪಲ್ಲಟದಿಂದಾಗಿ ಅತಿ ಹೆಚ್ಚಿನ ಫಲಗಳೇ ಮೇಷರಾಶಿಯವರಿಗೆ. ರಾಶಾಧಿಪತಿ ಕುಜನು ನೀಚ ಸ್ಥಾನದಲ್ಲಿರೋದ್ರಿಂದ ಅದರಿಂದ ಹೆಚ್ಚು ಉಪಯೋಗ ನಿಮ್ಗೇನು ಆಗೋದಿಲ್ಲ. ಎರಡನೇ ಮನೆಯಲ್ಲಿರ್ತಕ್ಕಂತಹ ಗುರುವಿನಿಂದಾಗಿ ನಿಮಗೆ ಗುರುಬಲ ಇದೆ. ಏಕಾದಶ ಲಾಭ ಸ್ಥಾನದಲ್ಲಿ ಶನಿ ಇದ್ದಾನೆ, ಸಪ್ತಮದಲ್ಲಿ ಬುಧನು ಸ್ಥಿತ ಇದ್ದಾನೆ, ಕೇತು ಪಂಚಮದಲ್ಲಿದ್ದಾನೆ. ಈ ರೀತಿಯಲ್ಲೆಲ್ಲ ಗ್ರಹಗತಿಗಳು ಇರೋದ್ರಿಂದ ಮೇಷರಾಶಿಯವರಿಗೆ ಈ ತಿಂಗಳು ಯಶಸ್ಸಿನ ತಿಂಗಳೇ ಆಗಿರುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಡಿಸೆಂಬರ್ 7ರಂದು ಸ್ಕಂದ ಷಷ್ಠಿ ಇದೆ. ನಾಗಾರಾಧನೆಯನ್ನು ಮಾಡ್ತಕ್ಕಂಥವ್ರು, ನಂಬುವವರೆಲ್ಲರೂ ಸಹ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಲಿಕ್ಕೆ ಪ್ರಶಸ್ತವಾದಂತಹ ದಿನಾಂಕ ಇದು. 13ನೇ ತಾರೀಕು ಶಿವನಿಗೆ ದೀಪವನ್ನು ಹಚ್ಚಲಿಕ್ಕೆ ಅತ್ಯಂತ ಪ್ರಶಸ್ತವಾದ ದಿನ. 14ನೇ ತಾರೀಕು ದತ್ತ ಜಯಂತಿ. ಶ್ರೀ ಗುರುವಿನ ಆರಾಧನೆ ಯಾರು ಮಾಡ್ತಾರೋ ಅವರೆಲ್ಲರೂ ಸಹ ಅತಿ ವಿಶೇಷವಾಗಿ ಆರಾಧನೆಯನ್ನು ಕೈಗೊಂಡು ಪುಣ್ಯ ಫಲವನ್ನು ಪಡಿಬಹುದು. 23ನೇ ತಾರೀಕು ಕಾಲಭೈರವಾಷ್ಟಮಿ ಇರೋದ್ರಿಂದ ಕಾಲಭೈರವ ಸ್ವಾಮಿಯನ್ನು ಯಾರು ಆರಾಧಿಸ್ತಾರೋ, ಯಾರು ನಂಬ್ತಾರೋ ಅವರೆಲ್ಲರೂ ಸಹ ಭಕ್ತಿಯಿಂದ ಶ್ರದ್ಧೆಯಿಂದ ಅಷ್ಟಮಿಯನ್ನು ಆಚರಿಸಿದರೆ ಅತಿ ಶ್ರೇಯಸ್ಸನ್ನು ಕೊಡ್ತಕ್ಕಂತಹ ದಿನಾಂಕ ಅದು. 16ನೇ ತಾರೀಕಿನಿಂದ ಧನುರ್ಮಾಸ ಪ್ರಾರಂಭ ಆಗ್ತಾ ಇದೆ. ಚಳಿಗಾಲ ಬಂದೇ ಬಿಡ್ತು. ಈ ಧನುರ್ಮಾಸದ ಆಚರಣೆಗಳು ಸಾಕಷ್ಟು ಇರ್ತವೆ. ಆದ್ದರಿಂದ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳು ಅತ್ಯಂತ ಸವಾಲಿನ ಒಂದು ತಿಂಗಳು ಹೌದು, ಅತ್ಯಂತ ಯಶಸ್ಸಿನ ಒಂದು ತಿಂಗಳು ಹೌದು, ಲಾಭದಾಯಕ ತಿಂಗಳು ಹೌದು. ಅಲ್ಲಲ್ಲೇ ಒಂದು ಸ್ವಲ್ಪ ಹಿನ್ನಡೆಯನ್ನು ಕಾಣ್ತಕ್ಕಂಥ ತಿಂಗಳು ಸಹ ಆಗಿರುತ್ತೆ. ಮೇಷರಾಶಿಯವರಿಗೆ ಸ್ನೇಹಿತರಿಂದ, ಬಂಧುಗಳಿಂದ, ಕುಟುಂಬದಿಂದ ಹೆಚ್ಚಿನ ಸಹಕಾರ ಸಿಗ್ತಕ್ಕಂತಹ ಒಂದು ತಿಂಗಳು ಇದು. ಹಣಕಾಸಿನ ತೊಂದರೆ ಅಲ್ಲಲ್ಲಿ ಇದ್ದರೂ ಸಹ ಹೆಚ್ಚಿನ ಧನಾಗಮ ಆಗುತ್ತೆ. ಅದನ್ನು ನೀವು ಮೇಂಟೈನ್ ಮಾಡೋದು ಬಹಳ ಮುಖ್ಯ ಆಗಿರುತ್ತೆ. ಇನ್ನೇನಾದರೂ ಹೊಸ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತಿದ್ದೀರಾ ಅಂತ ಹೇಳಿದರೆ ಈ ತಿಂಗಳಿನಲ್ಲಿ ಪ್ರಯತ್ನ ಮಾಡಿದರೆ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದು ಸಾಧ್ಯತೆಗಳು ಬಹಳ ಹೆಚ್ಚಿದೆ.
ಹೆಚ್ಚು ಪ್ರಯಾಣದ ಕಡೆಗೆ ಆಸಕ್ತಿ ಇರುತ್ತೆ ನಿಮಗೆ. ಹಾಗೆ ಪ್ರಯಾಣದಲ್ಲಿ ಸ್ವಲ್ಪ ಯಶಸ್ಸು ಸಹ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಯಶಸ್ಸು ಇದೆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ. ವಾಹನ ಖರೀದಿ, ಭೂಮಿ ಖರೀದಿ ಅಥವಾ ಯಾವುದೇ ಹೊಸ ವಸ್ತುಗಳ ಬೆಲೆ ಬಾಳ್ತಕ್ಕಂಥ ವಸ್ತುಗಳ ಖರೀದಿಗೆ ಈ ತಿಂಗಳು ತುಂಬ ಉತ್ತಮವಾಗಿದೆ ನಿಮಗೆ. ನೀವು ಏನನ್ನು ತಗೊಳ್ಬೇಕು ಅಂತಿರ್ತೀರೋ ಅದನ್ನು ತಗೊಳ್ಳೋ ಕಡೆ ಸರಿಯಾದ ಕ್ರಮದಲ್ಲಿ ನೀವು ಪ್ರಯತ್ನವನ್ನು ಮಾಡಿದ್ದೇ ಆದರೆ ಯಶಸ್ಸು ನಿಮಗೆ ಸಿಗತ್ತೆ. ಸ್ವಪ್ರಯತ್ನದಿಂದ ಹೆಚ್ಚು ಧನಾಗಮ ಆಗುತ್ತೆ ನಿಮಗೆ. ಯಾರೋ ಕೊಡ್ತಾರೆ ಅನ್ನೋಕ್ಕಿಂತಲೂ ಸಹ ನೀವು ಕಷ್ಟಪಟ್ಟು ದುಡಿತೀರಾ ಅಂದರೆ ಲಾಭದಾಯಕವಾಗಿ ನಿಮಗೆ ಹಣ ಬಂದು ಸೇರುವಂತಹ ಸಮಯ ಇದು. ಹೆಚ್ಚು ಕರ್ತವ್ಯ ನಿಷ್ಠೆಯಿಂದ ನೀವು ಕೆಲಸ ಮಾಡಿದರೆ ಅಂದರೆ ಉದ್ಯೋಗದಲ್ಲಿಯೂ ಸಹ ನಿಮಗೆ ಹೆಚ್ಚಿನ ಪ್ರಗತಿ ಸಿಗುತ್ತೆ. ಮೇಲಾಧಿಕಾರಿಗಳಿಂದ ಪ್ರಶಂಸೆ ಹಾಗೂ ಉನ್ನತ ಹುದ್ದೆಗಳಿಗೆ ನಿಮಗೆ ನಿಮ್ಮನ್ನು ಶಿಫಾರಸು ಮಾಡ್ತಕ್ಕಂಥದ್ದು, ಇಂತಹ ಎಲ್ಲ ಪ್ರಯತ್ನಗಳು ನಿಮಗೆ ಸಿಗುವ ಅದೃಷ್ಟ ಇದೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಹೊಸ ಉದ್ಯೋಗ ಹುಡುಕಿದರೆ ಅದರಲ್ಲಿಯೂ ಸಹ ನೀವು ಜಯಶಾಲಿಗಳಾಗುವಂತಹ ಸಂದರ್ಭಗಳು ಬರುತ್ತೆ. ಇನ್ನು ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಯಶಸ್ಸನ್ನು ತಂದುಕೊಡುತ್ತೆ. ಹೆಚ್ಚಿನ ಥೀಸಿಸ್ ಬರೆಯುವವರು ಮತ್ತು ಡಾಕ್ಟ್ರೇಟ್ಗಳನ್ನು ಮಾಡೋರು, ಅಧ್ಯಯನಕಾರರು ಅಂತ ಯಾರು ಹೇಳ್ತೀರಾ, ಸಂಶೋಧನೆಕಾರರು, ಇಂಥವರಿಗೆಲ್ಲರಿಗೂ ಸಹ ಈ ಡಿಸೆಂಬರ್ ತಿಂಗಳು ಹೆಚ್ಚಿನ ಪ್ರಗತಿ ಹಾಗೂ ಲಾಭವನ್ನೇ ತಂದುಕೊಡುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಹೆದರಿಕೆ ಇಲ್ಲದೆ ಮುನ್ನುಗ್ಗಿ ಕೆಲಸವನ್ನು ಮಾಡಿದ್ದೇ ಹೌದಾದರೆ ಎಲ್ಲದರಲ್ಲಿಯೂ ಯಶಸ್ಸನ್ನು ನೀವು ಗಳಿಸಬಹುದು. ವಿಶಾಲ ಮನೋಭಾವನೆಯಿಂದ ನೀವು ವರ್ತಿಸಿದ್ದೇ ಹೌದಾದರೆ ಸಾಧಾರಣವಾಗಿ ಎಲ್ಲ ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ನೀವು ಯೋಜಿತ ಕಾರ್ಯಗಳನ್ನು ಮಾಡಲಿಕ್ಕೆ ಎಲ್ಲರ ಸಹಕಾರನೂ ಸಿಗುತ್ತೆ. ಸ್ವಾರ್ಥವನ್ನು ತೊರೆದು ವಿಶಾಲ ಮನೋಭಾವದಿಂದ ನೀವು ವರ್ತನೆಯನ್ನು ಮಾಡಬೇಕಾಗುತ್ತೆ ಇದನ್ನೆಲ್ಲ ಪಡಿಬೇಕಾದರೆ. ಮೇಷರಾಶಿಯವರು ಅತಿ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಎರಡು ವಿಚಾರಗಳು ವಾಹನ ಚಾಲನೆ. ವಾಹನ ಚಾಲನೆಯಲ್ಲಿ ಬಹಳ ಎಚ್ಚರಿಕೆಯಿಂದ ನೀವು ಚಾಲನೆಯನ್ನು ಮಾಡಬೇಕಾಗುತ್ತೆ. ಅಪಘಾತಗಳು ಸಂಭವಿಸತಕ್ಕಂತಹ ಸಂದರ್ಭಗಳು ಬಹಳ ಇರ್ತವೆ. ತುಂಬಾ ಎಚ್ಚರ ವಹಿಸಬೇಕು. ಇನ್ನೊಂದು ವಿಚಾರ ಅಂತ ಹೇಳಿದರೆ ಎಲ್ಲರನ್ನು ನಂಬೋದು. ಫಸ್ಟು ಎಲ್ಲರನ್ನು ನಂಬೋದನ್ನು ಬಿಟ್ಬಿಡಿ. ನಂಬಿದ್ರೂ ಸಹ ಸಾಧಾರಣವಾಗಿ 20%ಕ್ಕಿಂತ ಹೆಚ್ಚಿಗೆ ಯಾವ ವ್ಯಕ್ತಿಗಳನ್ನು ನಂಬಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಇಟ್ಟಿರ್ತಕ್ಕಂಥ ವಿಶ್ವಾಸ ನಿಮ್ಮ ಬಗ್ಗೆ ಅವಿಶ್ವಾಸವಾಗಿ ಮಾರ್ಪಾಡು ಹೊಂದಿ ನಿಮಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಈ ತಿಂಗಳು ಎಚ್ಚರ ಎಚ್ಚರ. ಇನ್ನು ಎಚ್ಚರ ತಗೊಳ್ಬೇಕಾದಂಥ ವಿಷಯಗಳು ಅಂದರೆ ದುಡುಕು ಬುದ್ಧಿ, ಆತುರದ ನಿರ್ಣಯ, ಹಿಂದೆ ನೋಡೋದಿಲ್ಲ ಮುಂದೆ ನೋಡೋದಿಲ್ಲ, ಆತುರ ಆತುರವಾಗಿ ಯಾವುದೋ ತೀರ್ಮಾನ ತಗೊಳ್ತೀರ. ಇದರಿಂದ ನಿಜವಾಗೂ ನಿಮಗೆ ತುಂಬಾ ಧನ ನಷ್ಟ ಆಗುತ್ತೆ ಹಾಗೂ ಮಾನ ನಷ್ಟ ಕೂಡ ಆಗುತ್ತೆ. ನಿಮ್ಮ ಕೈ ಕೆಳಗಿನವರಿಗಿಂತನೂ ಚಿಕ್ಕವರಿಂದ ನೀವು ಮಾನಹಾನಿಯನ್ನು ಎದುರಿಸಬೇಕಾಗುತ್ತೆ. ಅವರಿಂದ ಅಪಮಾನಗಳನ್ನು ಎದುರಿಸಬೇಕಾಗುತ್ತೆ. ಬಹಳ ಎಚ್ಚರ ಇರಬೇಕು. ಮಾತಿನಲ್ಲಿ ತುಂಬ ಎಚ್ಚರ ಇರಬೇಕು. ಅಳೆದು ಸುರಿದು ಮಾತನಾಡೋದು ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಅಗತ್ಯ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಮೇಷರಾಶಿಯವರ ಡಿಸೆಂಬರ್ ತಿಂಗಳಿನ 2024ರ ಭವಿಷ್ಯ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.